ಹೊನ್ನಾಳಿ ತಾಲೂಕಿನ ಹಿರೇಗೋಣಿಗೆರೆ ಗ್ರಾಮದ ರವಿಕುಮಾರ ಬೂದೆಪ್ಪಾರ ಎಂಬುವವರ ಮನೆಗೆ ಬೆಂಕಿ ಬಿದ್ದು ಮನೆ ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದ್ದು, ಸುಮಾರು ಹನ್ನೆರಡು ಲಕ್ಷ ಮೊತ್ತದ ಆಸ್ತಿಗೆ ಹಾನಿಗೊಳಗಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಹಾನಿಗೊಳಗಾದವರಿಗೆ ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಹಿಂಗ್ ಹಿಂಗ್ ತಗೊಂಡ್ ಸುರೇಶಣ್ಣ.
ಮಾತಾಡ್ಬರ್ತಾರೆ.
ಹಿಂಗ್ ಬೇಡ.
ಅಲ್ಲ, ಹೆಣ್ಮಕ್ಳನ್ನ ಸೈಡಿನ ನಿಲ್ಸಿ ಹಂಗೆ ತೊಗೊಂಡ್ಬಿಡೋದು.
ಅಲ್ಲ, ಹಂಗೆ ತಗೊಂತ ಯಾವ್ದು ಜಿ ಪಿ ಎಸ್ ಏನು ಕಾಣಂಗಿಲ್ಲ ಇದ್ರಾಗ.
ಹಿರೇಗೋಣಿಗೆರೆಯಲ್ಲಿ ಉದ್ಯೋಗ ಖಾತ್ರಿ ಕೂಲಿ ಕೆಲಸಕ್ಕೆಂದು ಮನೆಯವರು ತೆರಳಿದ್ದಾಗ ಅಕಸ್ಮಾತ್ತಾಗಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಈ ಅವಘಡ ಸಂಭವಿಸಿದ್ದು, ತಕ್ಷಣ ಗ್ರಾಮಸ್ಥರು ಬೆಂಕಿಯನ್ನ ನಂದಿಸಿದರು. ನಂತರ ಅಗ್ನಿಶಾಮಕ ದಳದವರು ಆಗಮಿಸಿ ಬೆಂಕಿಯನ್ನ ಸಂಪೂರ್ಣವಾಗಿ ನಂದಿಸಿದರು. ಮನೆಯಲ್ಲಿನ ಎರಡು ಗೋಡ್ರೇಜ್ ಬೀರುಗಳು, ಮಂಚ, ಟಿವಿ, ಟೈಲರಿಂಗ್ ಮಿಷಿನ್, ಒಂದು ಬೈಕು, ಎರಡು cycle, sofa set, fan, cylinder set, ಮನೆ ಕಟ್ಟಲು ತಂದಿದ್ದ ಮುಟ್ಟುಗೋಲು, ಆರು ತೊಲೆ ಬಂಗಾರದ ಒಡವೆಗಳು, ಮನೆ ಕಟ್ಟಲೆಂದು ಸಂಘಗಳಿಂದ ತಂದಿದ್ದ ಒಂದೂವರೆ ಲಕ್ಷ ಮೊತ್ತದ ಹಣ, ಬಟ್ಟೆ, ಪಾತ್ರೆ ಸಂಪೂರ್ಣವಾಗಿ ನಾಶವಾಗಿದ್ದು, ಮನೆಯವರು ಬೀದಿ ಪಾಲಾಗಿದ್ದು ಪರಿಸ್ಥಿತಿ ಹೇಳತೀರದಾಗಿದೆ.
ಆರು ತೊಲ ಬಂಗಾರ ಇತ್ತಾ?
ಬಂಗಾರ.
ಯಾವುದು ಕಾಣ್ತಾ ಇಲ್ಲ ಈಗ. ಹ್ಮ್, ಆಮೇಲೆ ಹಣ
ಹಣ ಒಂದು ಲಕ್ಷ ಇತ್ತು.
ಒಂದು ಲಕ್ಷ ಇತ್ತಾ?
ಹಾಂ, ಬೋರ್ ಹಾಕ್ಸ್ಬೇಕಂದು ಇತ್ತು.
ಹ್ಞೂ ಹ್ಞೂ ಬೋರ್ ಹಾಕ್ಸೋ ದುಡ್ಡು ಸುಟ್ಟೋಗೈತಿ.
ಮಕ್ಕಳು ವಿದ್ಯಾಭ್ಯಾಸಕ್ಕೆ. ಹಾಂ, ಎಲ್ಲ ಸುಟ್ಟು ಜೋಳ, ಅಕ್ಕಿ, ಭತ್ತ.
ಹ್ಞೂ ಹ್ಞೂ ಹಾಂ
ಬಟ್ಟೆ ಬರೀ.
ಹಾಂ
ಆಮೇಲೆ ರಾಟಿ ಮಿಷಿನ್ ಯಾವ್ದೋ ಐತೆ ನಮ್ಮಲ್ಲಿ.
ರಾಟಿ.
ಮತ್ತೆ ಹೇಳೋದು ಏನನ್ನೋದು ಬಾಯಾಗ ಬರ್ತೀಯ.
ಅಕ್ಕಪಕ್ಕದ ಮನೆಗಳಿಗೂ ಹಾನಿಯಾಗಿದೆ ಹಾಗೂ ಪಕ್ಕದಲ್ಲಿರುವ ಒಂದು ಸಾವಿರ ಅಡಿಕೆ ಸಸಿಗಳು ಬೆಂಕಿ ತಗುಲಿ ಅಡಿಕೆ ಸಸಿಗಳು ಸಂಪೂರ್ಣವಾಗಿ ಸುಟ್ಟು ಹೋಗಿವೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಧಾವಿಸಿ ಸೂಕ್ತ ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರಾದ ಸುರೇಶ್ ಅವರು ಹಲವು ಪತ್ರಿಕೆಗೆ ತಿಳಿಸಿದರು.
ಹಾಂ
ಬಂಗಾರ ಇತ್ತು, ದುಡ್ಡುನು ಇತ್ತು.
ಹಾಂ ಹಾಂ ದುಡ್ಡಿತ್ತು.
ರಾಟಿ.
ರಾಟಿ ಟೈಲರಿಂಗ್ ಮಾಡ್ತಿದ್ವಿ, ರಾಟಿನೂ ಇತ್ತು.
ಹಾಂ ಹಾಂ ಹಾಂ
ಒಂದು ಲಕ್ಷ.
ಆಮೇಲೆ ಕಾಳು ಕಡಿ ಏನಾರು ಇತ್ತಾ?
ಹ್ಞೂ ರೀ.
ಹ್ಞೂ
ಅಕ್ಕಿ.
ನೀವು ಕೆಲ್ಸಕ್ಕೆ ಹೋಗಿದ್ರಿ?
ಹಾಂ.
ಹ್ಞೂ, ಉದ್ಯೋಗ ಖಾತ್ರಿ ಹೋಗಿದ್ವಿ.
ಹಾಂ, ಉದ್ಯೋಗ ಖಾತ್ರಿ ಕೆಲ್ಸಕ್ಕೆ ಹೋಗಿದ್ರಿ ಹೊಟ್ಟೆ ಪಾಡಿಗೋಸ್ಕರ.
ಹ್ಞೂ.
ಹ್ಞೂ, ನೀವು ಬರೋತ್ತಿಗೆ ಈ ಥರ ಆಗಿತ್ತು.
ಹಾಂ.
ಬೇರೆ ಊರು ಜನ ಎಲ್ಲ ಬಂದು ಸಹಾಯ ಮಾಡಿದ್ರಾ?
ಹ್ಞೂ ರೀ, ಅವರೇ ಮಾಡಿರೋದು.
ಹ್ಞೂ ಹ್ಞೂ
ಊರಾಗ ನಾವು ಯಾರು ಇಲ್ಲ, ಅವ್ರ ಊರೊಳಾರ ಬಂದು ಕೆಡ್ಸಿ.
ಎಲ್ಲ ನೀರು ಪಾರು ಹಾಕಿ
ಹ್ಞೂ
ಆಮೇಲೆ
ಆಮೇಲೆ ಫೈರ್ ಇಂಜನ್ ಬಂತು.
ಹ್ಞೂ ಹ್ಞೂ ಜನ ಬಂದಮೇಲೆ ಫೈರ್ ಇಂಜನ್ ಬಂತಾ?
ಅಗ್ನಿಶಾಮಕ ದಳ.
ಫೈರ್ ಇಂಜನ್ ಜನ ಎಲ್ಲ ನಂದಿಸಿದ್ರು.
ಹ್ಞೂ ಹಾಂ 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 ಫೈರ್ ಇಂಜನ್ ಬಂದೆಲ್ಲ ಈಗ ಎಲ್ಲ ಅಳಿಸಿ ಹೋಯ್ತು.
ಆಮೇಲೆ ಫೈರ್ ಇಂಜನ್ ಬಂತು. ಎಲ್ಲ ಇದು ವಾಶ್ ಮಾಡಿ ಎಲ್ಲ ಬ- ಬೆಂಕಿ ನಂದಿಸಿದಾರೆ ಈಗ.
ಹಾಂ
ಎಲ್ಲ ಹೋಗೈತೆ ನಮ್ದೆಲ್ಲ.
ಹ್ಞೂ ಹ್ಞೂ ಒಟ್ಟೆಲ್ಲ ಜೋ
ಹದಿಮೂರು ಹದಿಮೂರು ಹದಿನಾಲ್ಕು ಲಕ್ಷ ರೂಪಾಯ್ದು ಐಟಮ್ಸು, ಮನೆ ಸಾಮಾನು ಎಲ್ಲ ಇತ್ತು.
ಹಾಂ ಹಾಂ
ಎಲ್ಲ ಸುಟ್ಟು ಸರ್ವನಾಶ ಆಗೈತಿ. ಈಗ ನಮ್ಗೆ ಉಟ್ಕೊಳಕ್ ಬಟ್ಟೆ ಇಲ್ಲ.
ಏನು ಹಂಗಂದ್ರ ಹಂಗ ಬರ ಮನ್ಯಾಗ.
ಏನಿಲ್ಲ, ಮನೆಯಲ್ಲಿ ಬೀದಿ ಪಾಲಾಗಿದಾರ.
ಹಾ, ಅಲ್ಲ, ಬಂಡೆ ಸಾಮಾನು ಬಂಡೆ ಸಾಮಾನು ಬರ್ತಿ
ಇಲ್ಲ ಬಿಡ್ರಿ, ಸರ್ಕಾರ ಐತಿ, ಗಮನಕ್ಕೆ ತರತ್ ಬಿಡ್ರಿ, ಗಮನಕ್ಕೆ ತರತ್.
ಏನಿಲ್ಲ ಬಿಡಮ್ಮ, ಏನಿಲ್ಲ.
ತುಂಬ್ಕ್ಯಾನದ್ಲು. ಅಲ್ಲ, ಅಷ್ಟಕ್ಕಂತ ತುಂಬ್ಕ್ಯಾನದ್ ನಾ.